Hi friends, welcome to my channel. Muddusose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ವಿನಂತಿಯಲ್ಲಿ ಪೆಟ್ಟಿ ಅಂಗಡಿ ಹತ್ರ ದುಡ್ಡಿಟ್ಟು ಬಂದಿದ್ದನ್ನು ಮತ್ತು ಅದನ್ನು ಲೋಕಿ ಎತ್ಕೊಂಡು ಹೋಗಿರೋದನ್ನು ಸುಭಾಷ ಬಂದು ಈಶ್ವರಿ ಹತ್ರ ಹೇಳ್ತಾನೆ. ಆಗ ಇದು ಕನ್ಫರ್ಮ್ ಕಣವ್ವ, ಅವಳೇ ಪೊಲೀಸ್ಗೆ ಫೋನ್ ಮಾಡಿರೋದು ಅಂತ ಹೇಳ್ತಾರೆ. ಅದು ಹೇಗೆ ಹೇಳ್ತೀಯ ಅಂತ ಚಿತ್ರ ಕೇಳಿದಾಗ, ಸುಮ್ಮನೆ ಹೋಗ್ಬಿಟ್ಟು ಅವನಿಗೆ ದುಡ್ಡು ಕೊಡೋದಕ್ಕೆ ಲೋಕಿಯನ್ನು ಅವನ ಮಾವನ ಮಗನ, ಅವಳೇ ಕನ್ಫರ್ಮು, ಅವಳೇ ಫೋನ್ ಮಾಡಿರೋದು ಅಂತ ಹೇಳ್ತಾರೆ. ಹಾಗಾದರೆ ಈಗ ಅವರೇ ಅಂತ ಗೊತ್ತಾಯ್ತಲ್ಲವ, ಇನ್ನೇನು ಮಾಡ್ತೀಯ ಅಂತ ಚಿತ್ರ ಕೇಳ್ತಾಳೆ. ನೋಡು, ಚಾಟಿನೇ ಇಲ್ಲದೆ ಬುಗುರಿ ಆಡಿಸ್ತೀನಿ, ಅವ್ವ ಮಗಳು ನನ್ನ ಎಣಿಕೆ ಅಂತ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ಅವ್ರಿಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿಬಿಟ್ಟು ಈಶ್ವರಿ ಹೇಳ್ತಾಳೆ. ಇಲ್ಲಿ ಸರು ಮತ್ತು ಮಕ್ಕಳೆಲ್ಲರೂ ಕುಂಟೆಬಿಲ್ಲೆ ಆಡ್ತಾ ಇರ್ತಾರೆ. ಕುಂಟೆಬಿಲ್ಲೆ ಆಡ್ತಾ ಇರ್ತಾ, ಅಕ್ಕ ಈಗ ಬಾ ನೀನು ಆಡು ಅಂತ ಹೇಳಿ ವಿದ್ಯಾನ ಕರೀತಾಳೆ ಸರು. ಆದರೆ ವಿದ್ಯೆ ಆಡೋದಕ್ಕೆ ಹೋಗ್ತಾ ಇಲ್ಲ. ಭಾವ ನೀವಿದ್ದೀರಾ ಅಂತ ಆಡೋದಕ್ಕೆ ಬರ್ತಾ ಇಲ್ಲ, ಇಲ್ಲ ಅಂದರೆ ನಮಗಿಂತ ಮುಂಚೆ ಇವಳೇ ಆಡಿರೋಳು ಅಂತ ಹೇಳ್ತಾರೆ. ಹೌದೇ ನಮ್ಮಿ, ಹೋಗಿ ಆಡು ಹಾಗಾದರೆ ಅಂತ ಕೇಳ್ತಾರೆ. ಬೇಡ ಸುಮ್ಕಿರಿ ಅಂತ ಹೇಳ್ತಾರೆ. ಹೋಗಿ ಆಡು, ಭದ್ರ ನೆಂಟರು ಹೆಂಗೆ ಆಡ್ತಾರಂತ ನಾನು ನೋಡ್ತೀನಿ ಅಂತ ಹೇಳಿಬಿಟ್ಟು ವಿದ್ಯಾನ ಕಳಿಸ್ತಾನೆ ಭದ್ರ. ಆಗ ವಿದ್ಯೆಯ ಖುಷಿಯಿಂದ ಹೋಗ್ಬಿಟ್ಟು ಕುಂಟೆಬಿಲ್ಲೆ ಆಟ ಆಡೋದಕ್ಕೆ ಹೋಗ್ತಾಳೆ. ಆಟ ಆಡ್ತಾ ಆಡ್ತಾ ಔಟ್ ಆಗಿಬಿಡ್ತಾಳೆ. ಔಟ್ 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 ಅಂತ ಹೇಳ್ತಾರೆ. ಆಗ ಇದೇ ನಮ್ಮ ಈಟ್ ಬೇಗ ಔಟ್ ಆಗಿಬಿಟ್ಟೆ, ನೋಡ್ಕೊಂಡು ಆಡೋದಲ್ವೇ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಸರು, ಏನು ಬಾವ ಅದನ್ನು ಅಷ್ಟು ಸುಲಭ ಅಂದ್ಕೊಂಬಿಟ್ರ ಏನು, ಈ ಆಟದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಈ ಭದ್ರ ಆಟ ಆಡದೇ ಇರೋ ಆಟನೇ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಬರೀ ಮಾತು ಅಷ್ಟೇ, ಬನ್ನಿ ನೀವು ಒಂದ್ಕಿತ ಆಡಿ ಅಂತ ಹೇಳ್ತಾರೆ. ನಾ ಆಡೋಕ್ಕೆ ಬಂದರೆ ನಿಮ್ಗೆ ಯಾರಿಗೂ ಆಡೋಕ್ಕೆ ಹಾಕಿಲ್ಲ, ಅದಕ್ಕೆ ನಾ ಆಡೋಕ್ಕೆ ಬರ್ತಿಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಯಾಕೋ ಸಾನೆ ಜಾಸ್ತಿ ಆಯಿತು, ಬಂದು ಆಡಿ ತೋರಿಸಿ ಅಂತ ಹೇಳ್ತಾರೆ. ಆಗ ವಿದ್ಯೆ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸಿದಾಗ ಭದ್ರ ಆಟ ಆಡೋದಕ್ಕೆ ಹೋಗ್ತಾನೆ. ಆಟ ಆಡೋಕ್ಕೆ ಹೋಗ್ತಿದ್ದಾಗ ಒಂದಷ್ಟು ಜನ ಬಂದುಬಿಟ್ಟು, ಏನೋ ಇವ್ರ ಮಾವ ನೋಡಿದರೆ ಇವನು ದೊಡ್ಡ ಗಂಡಸು ಅನ್ನೋ ಥರ ಎಲ್ಲ ಕಡೆ ಬ್ಯಾನರ್ ಹಾಕೊಂಬಂದಿದ್ದಾರೆ, ಇವನು ನೋಡಿದ್ರೆ ಹೆಣ್ಮಕ್ಳ ಜೊತೆ ಕುಂಟೆ ಬಿಲ್ಲೆ ಆಡ್ತಾವನೆ ಅಂತ ಹೇಳ್ಬಿಟ್ಟು ರೇಗಿಸ್ತಾರೆ. ಆದರೂ ಭದ್ರ ಕೇಳಿಸ್ಕೊಂಡ್ರು ಅದನ್ನು ಕಡೆಗಣಿಸ್ತಾನೆ. ಆದರೂ ಕೂಡ ಅವರು ಅವನನ್ನು ಗೇಲಿ ಮಾಡೋದು ತುಂಬ ಜಾಸ್ತಿ ಮಾಡ್ತಾರೆ. ಇದಕ್ಕೆ ಪಂಚೆ ಬೇಕಾಗಿಲ್ಲ, ಹೆಣ್ಣೈಕ್ಳ ಹತ್ರ ಲಂಗ ಕೇಳ್ಕೊಂಡಿದ್ರು ಆಗಿರೋದು ಅಂತೆಲ್ಲ ಹೇಳಿ ರೇಗಿಸ್ತಾರೆ. ಆಗ ಭದ್ರ ಕೋಪ ಬಂದು ಮುಷ್ಟಿ ಕಟ್ತಾನೆ. ಓ ನೋಡು, ಅಣ್ಣಂಗೆ ಕೋಪನೂ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾಗ ಅಲ್ಲಿಂದ ಯಾರದು ಅಂತ ಹೇಳಿಬಿಟ್ಟು ಜೋರಾಗಿ ಶಬ್ದ ಬರುತ್ತೆ. ಎಲ್ಲ ತಿರುಗಿ ನೋಡಿದ್ರೆ ಅದು ಭದ್ರನ ಅಜ್ಜಿ ಭಾಗೀರಥಿ ಅಜ್ಜಿ ಆಗಿರ್ತಾರೆ. ಏ ಯಾರ್ಲಾ ಅದು ನನ್ನ ಮೊಮ್ಮಗನ ಬಗ್ಗೆ ಮಾತಾಡ್ತಾ ಇರೋದು ಅಂತ ಹೇಳ್ತಾರೆ. ನನ್ನ ಮೊಮ್ಮಗನಿಗೆ ಹೆಣ್ಮಕ್ಳ ಜೊತೆ ಲಂಗ, ಹೆಣ್ಮಕ್ಳು ಆಡೋ ಆಟನೂ ಗೊತ್ತು, ಗಂಡಸರು ಆಡೋ ದೊಡ್ಡ ಆಟಗಳು ಗೊತ್ತು, ಅವನಿಗೆ ಗೊತ್ತಿರೋ ಆಟಗಳೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಒಸಿ ನಮಗೆ ಸ್ವಲ್ಪ ಕೈ ಚಳಕ ತೋರಿಸು ಅಂತ ಹೇಳು ಅಂತ ಹೇಳ್ತಾರೆ. ಲೇ ಭದ್ರ, ಇವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸೋ, ಅವರೆಲ್ಲ ಹಿಂಗೆ ಹೇಳ್ತಾಯಿದ್ರು ಸುಮ್ಮನೆ ಕುಂತಿದ್ಯಲ್ಲ ಅಂತ ಕೇಳ್ತಾರೆ. ನನಗೆ ಇವ್ರ ಥರ ಬಡಾಯಿ ಕೊಚ್ಕೊಳಕ್ಕೆ ಬರೋಕ್ಕಿಲ್ಲ ಅಮ್ಮಮ್ಮ, ನಂದೇನಿದ್ರು ತೋರಿಸೋದು ಕೈಯಲ್ಲಿ ಏನಾಗುತ್ತೆ ಅನ್ನೋದನ್ನು ಅಂತ ಹೇಳ್ತಾರೆ. ಸರಿ ನೋಡ್ಲಾ, ನನ್ನ ಮೊಮ್ಮಗನಂತ ಗಂಡು ಈ ಮಂಡ್ಯದಲ್ಲೇ ಯಾರೂ ಇಲ್ಲ, ಯಾವುದ್ರಲ್ಲೂ ಸೋಲಿಸೋ ಶಕ್ತಿ ಯಾರಿಗೂ ಇಲ್ಲ. ನೀವು ಅವನ್ನೇನಂದ್ರೆ ಅದು ಸೋಲಿಸಿದ್ರೆ ಅವ್ನು ನಿಮಗೆ 1 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. ಓ, ಬೆಳಿಗ್ಗೆ ನಾವು ಯಾವ್ದು ನರಿ ಮುಖ ನೋಡಿದ್ವಿ ಅನಿಸುತ್ತೆ, 1 ಲಕ್ಷ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಆದರೆ ನಾವು 6 ಜನ ಇದ್ದೀವಲ್ಲ ಅಂತ ಹೇಳ್ತಾರೆ. ನೋಡ್ರ, ನೀವು ಒಬ್ಬೊಬ್ಬರು ಒಂದೊಂದು ಬೊಟ್ಟಿಕ್ಕಿದ್ರೆ ತಲಾ ಒಂದೊಂದರಂತೆ 6 ಲಕ್ಷ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾರೆ. ಭದ್ರ ನಡಿಲ್ಲ, ನೀನು ಏನು ಅಂತ ಅವ್ರಿಗೆ ತೋರಿಸು ಅಂತ ಅಜ್ಜಿ ಹೇಳಿದಾಗ, ನೀನು ಇದನ್ನು ಹೇಳೋದನ್ನೇ ಕಾಯ್ತಾ ಇದ್ದೆ ಅಮ್ಮಮ್ಮ ಅಂತ ಹೇಳಿಬಿಟ್ಟು ಭದ್ರ ಹೋಗ್ತಾನೆ. ಆಗ ಯುದ್ಧ ಶುರುವಾಗುತ್ತೆ. ಇಬ್ಬರು ಯುದ್ಧ ಹೊಡೆದಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಭದ್ರ ಒಂದು 2-3 ಸಲ ಒದೆ ತಿಂತಾನೆ. ಏನ್ಲ ಭದ್ರ, ಏನಾಗ್ತಾ ಇದೆ ಅಂತ ಹೇಳ್ತಾರೆ. ಹೀರೋಗಳು ಹಿಂಗೆ ಕಣಮ್ಮ, ಹಿಂಗೆ ಕಣಜ್ಜಿ, ಫಸ್ಟು ಒದೆ ತಿಂತಾರೆ, ಆಮೇಲೆ ಅವರು ಕೈ ಚಳಕನ ತೋರಿಸ್ತಾರೆ ಅಂತ ಹೇಳಿಬಿಟ್ಟು ಭದ್ರ ಹೇಳ್ತಾನೆ. ಆಗ ಅಲ್ಲಿಗೆ ಬಂದು ಚೆಲುವ, ಏಯ್ ಸುಮ್ಕೆ ಹೋಗ್ಬಿಡ್ರ, ಸುಮ್ಮನೆ ಖ್ಯಾತೆ ತೆಗೆದ್ರೆ ಚೆನ್ನಾಗಿರಲ್ಲ ನೋಡು ಅಂತ ಹೇಳ್ಬಿಟ್ಟು ಬೈದಾಗ, ಏ ಚೆಲುವ ಸುಮ್ಮನೆ ಇರು, ನನ್ನ ಮೊಮ್ಮಗ ಏನು ಅಂತ ತೋರಿಸ್ತಾನೆ ಅಂತ ಹೇಳಿಬಿಟ್ಟು ಚೆಲುವನ್ನ ಸುಮ್ಮನಾಗಿಸ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಕಾಳಿ ಅಜ್ಜಿ ಮತ್ತು ರತ್ನಿ ಎಲ್ಲರೂ ಓಡಿ ಬರ್ತಾರೆ. ವಿದ್ಯಾ ಗಾಬರಿ ಆಗಿರ್ತಾರೆ. ಆಗ ಭದ್ರ ಸುಮ್ಕಿ ರಮ್ಯ ಅಂತ ಹೇಳಿಬಿಟ್ಟು ಕಣ್ಣಲ್ಲೇ ಸನ್ನೆ ಮಾಡಿ ತೋರಿಸ್ತಾನೆ. ಆಗ ಭದ್ರ ಹೊಡೆದಾಟ ಶುರು ಮಾಡ್ತಾನೆ. ಎಲ್ಲರಿಗೂ ಹೊಡೆದು ಹೊಡೆದು ಅವನು ಶುರು ಮಾಡಿದಾಗ ಅಜ್ಜಿ ಅವನ ಕೈಯಿಂದ ಕೋಲು ತಪ್ಪೋದಾಗ ಕೋಲಿಗೆ ಬೊಟ್ಟನ್ನು ಬಿಳಿ ಸೇಡಿಯನ್ನು ಅವನ ಕೈಗೆ ಕೊಟ್ಬಿಟ್ಟು ಭದ್ರ ತಗೊಳ್ಳ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಆಗ ಭದ್ರ ಅದನ್ನು ತಗೊಂಡು ಒಬ್ಬೊಬ್ಬರು ಹಣೆಗೂ ಬೊಟ್ಟಿಕ್ಬಿಟ್ಟು ಅವರನ್ನೆಲ್ಲ ಸೋಲಿಸ್ತಾನೆ. ಆಗ ಸೋಲಿಸಿದಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ. ಚಲುವ ಖುಷಿಯಿಂದ ಅಳಿಯಂದ್ರಿಗೆ ಜೈ ಅಂತ ಹೇಳಿಬಿಟ್ಟು ಚಪ್ಪಾಳೆ ತಟ್ತಾರೆ. ಎಲ್ಲರೂ ಖುಷಿ ಆಗ್ತಾರೆ. ವಿದ್ಯಾ ತುಂಬ ಖುಷಿ ಆಗ್ತಾಳೆ. ವಿದ್ಯಾ ಖುಷಿಯಾಗಿರೋದು ನೋಡಿ ಭದ್ರ ಕೂಡ ಖುಷಿ ಆಗ್ತಾನೆ. ಇಲ್ಲಿ ವಿನಂತಿ ಸಾವಿತ್ರಿ ಮಾತಾಡ್ತಾ ಕುಂತಿರ್ತಾರೆ. ಹೆಂಗವ್ವ ನಮ್ಗೆ ಉಳ್ಗಾಲ ಇಲ್ಲ ಅಂತ ಹೇಳಿ ಕಾಣ್ತದೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅದು ಹಾಗೆ ಕಣವ್ವ, ಒಂದು ಸಲ ತಪ್ಪು ಮಾಡಿ ಜೀವನ ಪೂರ್ತಿ ಕಷ್ಟಪಡಬೇಕು ಅಂತ ಹೇಳಿ ಕಾಣ್ತದೆ ಕಣವ್ವ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದು ಹಾಗೆ ಕಣವ್ವ, ಬಿಸಿಲುಗಾಲಕ್ಕೆ ಬಿಸಿಲು ಬೇಸಿಗೆ ತಡೆಯೋಕ್ಕಾಗಲ್ಲ, ಹಾಗೆ ಚಳಿಗಾಲಕ್ಕೆ ಚಳಿ ತಡೆಯೋಕ್ಕಾಗಕ್ಕಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಷ್ಟೊತ್ತಿಗೆ ಈಶ್ವರಿ ಬರ್ತಾರೆ. ಏನು ಅತ್ತಿಗೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳ್ತಾರೆ. ಹಿಂಗೆ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹಾಗೆ ಅಲ್ವೇನಮ್ಮ, ನೀವು ಮಾಡಿರೋ ತಪ್ಪನ್ನು ಮುಚ್ಚಿ ಹಾಕೋದು ಅಷ್ಟು ಈಸಿ ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ನಾವೇನು ತಪ್ಪು ಮಾಡಿದ್ವಿ ಅಂತ ಹೇಳಿ ಈಶ್ವರಿ ಮತ್ತು ವಿನಂತಿ ಗಾಬರಿ ಆಗ್ತಾರೆ. ಇಲ್ಲಿ ವಿದ್ಯಾ ಭದ್ರೇಗೌಡರಿಗೆ ಮುಲಾಮ್ ಹಚ್ತಾ ಇರ್ತಾರೆ. ನನಗೇನಾಗಿಲ್ಲ ಕಣವ್, ಇದು ಹೊಸಿ ಸಣ್ಣ ಗಾಯ ಆಟೆಯ ಅಂತ ಹೇಳ್ತಾರೆ. ಆಗ ಭದ್ರ, ಅಲ್ಲ ಕಣ್ಲ, ಅವ್ರ ಆಟಲ್ಲೇ ಹೇಳ್ತಾಯಿದ್ರು, ನೀವು ಸುಮ್ಮನೆ ನಿಂತಿದ್ಯಲ್ಲ ಅಂತ ಹೇಳ್ತಾರೆ. ಅದೇ ನಾನು ಸುಮ್ಮನೆ ಯಾಕೆ ಅವರಿಗೆ ಗಲಾಟೆ ಮಾಡೋದು, ನಾನು ಎಲ್ಲಿದ್ದೀವಿ ಅಂತ ಕೂಡ ನೋಡಬೇಕಲ್ವೇ, ಸುಮ್ಮನೆ ಅಳಿಯ ಮನೆಗೆ ಬಂದು ಗಲಾಟೆ ಮಾಡ್ಕೊಂಡು ಹೋದ ಅಂತ ಆಗಬಾರ್ದಲ್ವೇ ಅಂತ ಹೇಳ್ಬಿಟ್ಟು ಭದ್ರ ಹೇಳ್ತಾನೆ. ಓ, ನಿಂಗೆ ಇಷ್ಟೆಲ್ಲ ಬುದ್ಧಿ ಇದಾತೆ ಅಂತ ಹೇಳ್ತಾರೆ. ಹ್ಞೂ, ಮತ್ತೆ ಇಷ್ಟೆಲ್ಲ ಬುದ್ಧಿ ನಮ್ಮ ಅಪ್ಪಯ್ಯ ನನಗೆ ಹೇಳ್ಕೊಟ್ಟವ್ರೆ ಅಂತ ಹೇಳಿಬಿಟ್ಟು ಭದ್ರೇಗೌಡರು ಹೇಳ್ತಾರೆ. ಆಗ ಎಲ್ಲರೂ ಖುಷಿ ಪಡ್ತಾರೆ. ಅದು ಸರಿ ಅಮ್ಮಮ್ಮ, ನೀನೇನಿಲ್ಲಿ ಅಂತ ಕೇಳ್ತಾರೆ. ನಾನು ಹೊಸಿ ನಿಮ್ಮ ಜೊತೆ ಇದ್ಬಿಟ್ಟು ಹೋಗೋಣ ಅಂತ ಬಂದೆ. ಇಲ್ಲಿ ನನ್ನ ಮೊಮ್ಮಗ ಅಂತ ಒಬ್ಬನಿದ್ದಾನೆ ಭದ್ರ ಅಂತ, ಅವನನ್ನು ಹುಡ್ಕೊಂಬಂದೆ. ಅವನು ಅಳಿಯನ್ ಆಷಾಢಕ್ಕೆ ಬಂದವನು ಮಾವನ ಮನೆಗೆ, ಮನೆ ಅಟ್ಟಿ ದಾರಿನ ಮರ್ತು ಬಿಟ್ಟವನೆ, ಅದಕ್ಕೆ ನಾವು ಹುಡ್ಕೊಂಬಂದೆ, ನೋಡಿದ್ರೆ ನೀನಿದೀಯಾ ಅಂತ ಹೇಳ್ತಾರೆ. ಅಮ್ಮಮ್ಮ ಅಂತ ಹೇಳ್ತಾರೆ. ಮತ್ತೇನಿಲ್ಲ, ನಾನಿಲ್ಲಿ ಬಂದು ವಸಿ ನಿಮ್ಮ ಕೂಟ ಇದ್ದು ಆಮೇಲೆ ನನ್ನ ಮೈದ್ನನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ದಿನ ಇದ್ದು ಮತ್ತೆ ಇಲ್ಲಿ ಬಂದು ನಿಮ್ಮ ಜೊತೆಗಿದ್ದು ಆಮೇಲೆ ನಿಮ್ಮನ್ನು ಒಟ್ಟಿಗೆ ಕರ್ಕೊಂಡು ಹೋಗುಮಾ ಅಂತ ಹೇಳಿ ಬಂದೆ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾರೆ. ಆಗ ಭದ್ರಂಗೆ ಅಯ್ಯೋ ಇವ್ರು ಯಾಕಾದರೂ ಇಲ್ಲಿ ಬಂದಿದ್ದಾರೋ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾರೆ, ಅಜ್ಜಿ ಇಲ್ಲಿ ಬಂದು ಇರ್ತಾರೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ವಿನಂತಿಗೆ ಮತ್ತು ಸಾವಿತ್ರಿಗೆ ಕ್ಲಾಸ್ ತಗೊಳ್ಳೋದಕ್ಕೆ ಈಶ್ವರಿ ಶುರು ಮಾಡ್ತಾಳೆ. ಏನು ಅತ್ತಿಗೆ, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಲೋಕಿಗೆ ಅಲ್ಲಿ ದುಡ್ಡು ಇಟ್ಟು ಬಂದುಬಿಟ್ಟು ಯಾರೂ ನೋಡಲ್ಲ ಅಂತ ಹೇಳಿ ಅವನು ಹೋಗಿ ಎತ್ಕೊಂಡು ಹೋಗಿದ್ದು ಇದೆಲ್ಲ ಸುಮ್ಮನೆನಾ ಅಂತ ಕೇಳ್ತಾರೆ. ಯಾವ ಲೋಕಿ, ಏನು ಹೇಳ್ತಿದ್ದೀರಾ ಅತ್ತಿಗೆ ಅಂತ ಕೇಳ್ತಾರೆ. ನನಗೆಲ್ಲ ಗೊತ್ತು ಕಣಮ್ಮ, ನೀನು ಎಲ್ಲಿಗೆ ಪೊಲೀಸ್ಗೆ ಫೋನ್ ಮಾಡಿರೋದು ನೀವೇ ಅಂತನೂ ಗೊತ್ತು, ಆ ಲೋಕಿಗೆ ಈಗ ದುಡ್ಡು ಕೊಟ್ಟು ಬಾಯಿ ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂತನೂ ಗೊತ್ತು ಅಂತ ಹೇಳಿಬಿಟ್ಟು ಈಶ್ವರಿ ಹೇಳ್ತಾರೆ. ಏನು ಮಾತಾಡ್ತಿದ್ದೀರಾ ಅತ್ತಿಗೆ, ನಮ್ಗೆ ಯಾವ ಲೋಕಿನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಸಾವಿತ್ರಿ ಅವಳ ಜೊತೆ ತುಂಬ ವಾದ ಮಾಡ್ತಾಳೆ. ಅದನ್ನೆಲ್ಲ ನೋಡಿದ ವಿನಂತಿ ತುಂಬ ಗಾಬರಿಯಾಗಿ ನಿಂತಿರ್ತಾಳೆ. ಮುಂದೇನಾಗುತ್ತೆ, ಈಶ್ವರಿ ಇವರನ್ನು ಹೇಗೆ ಆಟ ಆಡಿಸ್ತಾಳೆ, ಅಥವಾ ವಿನಂತಿನೇ ಪೊಲೀಸ್ಗೆ ಫೋನ್ ಮಾಡಿರೋದು ಅಂತ ಮನೆಯವರಿಗೆಲ್ರಿಗೂ ಹೇಳ್ತಾಳ, ಅಥವಾ ಅವರಿಬ್ಬರನ್ನ ಬುಟ್ಟಿಗೆ ಹಾಕ್ಕೊಂಡು ಅವ್ರಿಗೆ ಹೇಗೆ ಬೇಕೋ ಹಾಗೆ ಆಡಿಸ್ತಾಳ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.